ತಾಲೂಕಿನ ಬಸ್ ನಿಲ್ದಾಣದಲ್ಲಿ ಬಸ್ ಇಲ್ಲದೆ ನಿನ್ನೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಪ್ರತಿಭಟನೆ ನಡೆಸಿದ ಹಿನ್ನೆಲೆ ಇಂದು ಬೆಳಗ್ಗೆ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಸ್ಥಳೀಯ ಶಾಸಕ ಎಚ್ ಕೆ ಸುರೇಶ್ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಸಮಸ್ಯೆ ಆಲಿಸಿ ಸ್ಥಳದಲ್ಲೇ ಕೆ‌ಎಸ್‌ಆರ್‌ಟಿಸಿ ಅಧಿಕಾರಿಗಳಿಗೆ ಫೋನ್ ಮಾಡಿ ತರಾಟೆಗೆ ತೆಗೆದುಕೊಂಡ ಎಚ್ ಕೆ ಸುರೇಶ್. ಶಾಸಕರ ಸೂಚನೆ ಮೇರೆಗೆ ಬೇಲೂರಿನಿಂದ ಚಿಕ್ಕಮಗಳೂರಿಗೆ ಕೂಡಲೇ ಬಸ್ ವ್ಯವಸ್ಥೆ ಕಲ್ಪಿಸಿದ ಸಾರಿಗೆ ಅಧಿಕಾರಿಗಳು. ಪ್ರತಿನಿತ್ಯ ಬೇಲೂರಿನಿಂದ ಚಿಕ್ಕಮಗಳೂರಿಗೆ ವಿದ್ಯಾಭ್ಯಾಸಕ್ಕೆ ತೆರಳುವ ನೂರಾರು ವಿದ್ಯಾರ್ಥಿಗಳು ಬೆಳಗ್ಗೆ ಎಂಟು ಗಂಟೆಯಿಂದ ಬಸ್ ಇಲ್ಲದೆ ಪರದಾಡುವಂತಾಗಿತ್ತು. ವಿದ್ಯಾರ್ಥಿಗಳ ಸಮಸ್ಯೆ ಕಂಡು ಸ್ಥಳಕ್ಕೆ ಆಗಮಿಸಿ ಬಸ್ ಬಿಡಿಸುವ ಮೂಲಕ ಸಮಸ್ಯೆ ಬಗೆಹರಿಸಿದ ಶಾಸಕ ಎಚ್ ಕೆ ಸುರೇಶ್. ಸಮಸ್ಯೆಗೆ ಸ್ಪಂದಿಸಿದ ಶಾಸಕರಿಗೆ ಧನ್ಯವಾದ ಸಲ್ಲಿಸಿದ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು.
ಏನು ಪರೀಕ್ಷಾ ವೇಳೆನಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಟೀಚರ್ಸು ಲೆಕ್ಚರರ್ಸ್ಗಳಿಗೆ ಸಮಸ್ಯೆ ಆಗಿದ್ದನ್ನು ಕೂಡಲೇ ತಾವು ನನ್ನ ಗಮನಕ್ಕೆ ತಂದ್ರಿ.
ಪದಗಳೇ ಸಿಗ್ತಾ ಇಲ್ಲ ನೋಡು. ಚಿನ್ನಾಭರಣ ಈ ರೀತಿಯ ಡಿಸೈನ್ ಸಿಕ್ಕಿದ್ದಕ್ಕೆ ಸ್ಪೆಷಲ್ thanks ಹೇಳ್ಬೇಕಿರೋದು ನಮ್ಮ ಶ್ರೀ ರೂಪಾ ಜ್ಯುವೆಲರ್ಸ್ಗೆ. ಜನಪ್ರೀತಿಯೊಂದಿಗೆ ಪ್ರಜ್ವಲಿಸುವ ಸಂಭ್ರಮಗಳಿಗೆ ಪರಿಶುದ್ಧವಾದ ಚಿನ್ನಾಭರಣಗಳಿಗಾಗಿ ಬನ್ನಿ Shri Roopa jewellers, Subhash square, Hassan.
ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜಿಲ್ಲೆಯ K S R T C ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಮಾತಾಡಿ ಅದನ್ನು Within ಒಂದು ಹತ್ತು ಹದಿನೈದು ದಿವಸದಲ್ಲಿ ಸಮಸ್ಯೆನ ಬಗೆಹರಿಸ್ದಂಗಾಯ್ತು.
Gujjugudi Audi, next road, Arsikere.
ಅದು ಶಾಶ್ವತ ಪರಿಹಾರ ಅಲ್ಲ, ಶಾಶ್ವತವಾಗಿ ಏನು ಎಲ್ಲರ ಬೇಡಿಕೆ ಇರತಕ್ಕಂಥದ್ದು ಪ್ರತಿನಿತ್ಯ ಎಂಟು ಗಂಟೆಗೆ ಬೇಲೂರು ಡಿಪೋಯಿಂದ ಬಸ್ಸು ಚಿಕ್ಕಮಗಳೂರಿಗೆ ಹೋಗ್ಬೇಕು ಅಂತಕ್ಕಂಥದ್ದಿದೆ.
Police ಪ್ರಕಟಣೆ. ಪ್ರಯಾಣಿಕರೇ ಎಚ್ಚರ! ಜೇಬುಗಳ್ಳರಿದ್ದಾರೆ, ಮೊಬೈಲುಗಳ್ಳರಿದ್ದಾರೆ, ಲ್ಯಾಪ್ಟಾಪ್ ಕಳ್ಳರಿದ್ದಾರೆ, ಏರ್ ಬ್ಯಾಗ್ ಮತ್ತು ಸೂಟ್ಕೇಸ್ ಕಳ್ಳತನ ಮಾಡುವವರಿದ್ದಾರೆ. ದಯವಿಟ್ಟು ಜೋಪಾನವಾಗಿ ಇಟ್ಟುಕೊಳ್ಳಿ.
ಅದಕ್ಕೆ ಈಗಾಗಲೇ ನಿನ್ನೆ ಅದನ್ನು ವರ್ಕ್ ಆರ್ಡರ್ ಹಾಕಿದ್ದಾರೆ.
ಬೇರೆಯವರನ್ನು, ಅಪರಿಚಿತರನ್ನು ನಂಬಿ ಬಿಟ್ಟು ಹೋಗಬೇಡಿ.
ಇವತ್ತಿನಿಂದ ಚಾಲನೆ ಸಿಗುತ್ತೆ. ಇವತ್ತು ಏನಂತ ಅಂದರೆ, ಇವತ್ತು ಎಲ್ಲ ವಿದ್ಯಾರ್ಥಿಗಳು ವಿಶೇಷವಾಗಿ ವರ್ಷ ಎಲ್ಲ ಓದಿರ್ತಾರೆ.
ಮಹಿಳೆಯರೇ, ನಿಮ್ಮ ಬಂಗಾರದ ಆಭರಣಗಳನ್ನು ತೋರಿಕೆ ರೀತಿಯಲ್ಲಿ ಹಾಕಿಕೊಳ್ಳಬೇಡಿ.
ಅವರಿಗೆ ಪರೀಕ್ಷೆ ಸಂದರ್ಭದಲ್ಲಿ ಅವ್ರನ್ನ ಡಿಸ್ಟರ್ಬೆನ್ಸ್ ಆಗಬಾರ್ದು.
ಬಸ್ಸಿನಲ್ಲಿ ಪ್ರಯಾಣಿಸುವಾಗ ಅಪರಿಚಿತ ವ್ಯಕ್ತಿ ಕೊಡುವ ತಿನಿಸುಗಳನ್ನು ತಿನ್ನಬೇಡಿ.
ಮೈಂಡು ಡಿಸ್ಟರ್ಬೆನ್ಸ್ ಆದರೆ ವರ್ಷದ ಎಲ್ಲ ಪ್ರಯತ್ನಗಳು ಸಹ ವಿಫಲ ಆಗುತ್ತೆ.
ನಿಮ್ಮ ಸೂಟ್ಕೇಸ್ ಅಥವಾ ಬ್ಯಾಗ್ ಬದಲಾವಣೆ ಆಗುವ ಸಾಧ್ಯತೆ ಇರುತ್ತದೆ.
ಹಾಗಾಗಿ ನಿನ್ನೆ ಅವ್ರಿಗೆ ಒಂದಿಷ್ಟು ಅಸಹಾಯಕತೆ ಆಗಿದೆ.
ಎಚ್ಚರ ವಹಿಸಿರಿ.
ಅದನ್ನು ನಾನು ಅವ್ರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಟೀಚರ್ಸ್ಗಳಿಗೆ, ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಯಾವುದೇ ಕಾರಣದಿಂದ ಇನ್ನು ಮುಂದೆ ಈ ಥರ ಆಗಬಾರ್ದು ಅಂತಕ್ಕಂಥದ್ದು. ಇದಕ್ಕೆ ಇವತ್ತಿನಿಂದ ಏನು ಇಲ್ಲಿ ಆಗತಕ್ಕಂಥ ತೊಂದರೆಗೆ ಅದನ್ನು ಸರಿಪಡಿಸ್ತಕ್ಕಂಥದ್ದನ್ನು ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ನಿನ್ನೆ ರಾಮಲಿಂಗಾರೆಡ್ಡಿಯವ್ರನ್ನೂ ಸಹ ನಾನು ಮಾತಾಡಿದ್ದೀನಿ. ಸಂಬಂಧಪಟ್ಟ ಬಸ್ಗಳು, ಹೆಚ್ಚುವರಿ ಬಸ್ಗಳನ್ನ ಇದನ್ನು ನಾವು ಕೊಡ್ತೀವಿ ಶೀಘ್ರವಾಗಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕುತ್ಕೊಂಡು ಮತ್ತೆ ಒಂದು ಮೀಟಿಂಗ್ನ ನಾನು ನಾಳೆ ನಾಡಿದ್ದು ಸೋಮವಾರ ಸದನ ಇದೆ, ಮಂಗಳವಾರ ಮೀಟಿಂಗ್ ಮಾಡಿ ಇಲ್ಲಿ ಸಮಸ್ಯೆಗಳು ಏನಿದೆ, ಇಲ್ಲಿ ಇದು ಬೇಲೂರು ಡಿಪೋಯಿಂದ ಚಿಕ್ಕಮಗಳೂರಿಗೆ ಮಾತ್ರ ಅಲ್ಲ, ಹಳ್ಳಿ ಹಳ್ಳಿಗಳಲ್ಲೂ ಸಹ ಸಮಸ್ಯೆ ಇದೆ. ಹಳ್ಳಿಯಿಂದಲೂ ಸಹ ನಮ್ಮ ವಿದ್ಯಾರ್ಥಿಗಳು ಬರ್ತಾರೆ, ಅಲ್ಲಿ ಸಹ ಸಮಸ್ಯೆ ಇರೋದ್ರಿಂದ ಅದನ್ನೂ ಸಹ ಕೂಡಲೇ ಬಗೆಹರಿಸ್ತಕ್ಕಂಥದ್ದಕ್ಕೆ ನಾನು ಸಂಪೂರ್ಣ ಪ್ರಯತ್ನನ ಮಾಡ್ತೀನಿ. ಸಾರ್ವಜನಿಕರು ಯಾರೂ ಆತಂಕಕ್ಕೀಡಾಗ್ತಕ್ಕಂಥದ್ದು ಬೇಡ ಅಂತಕ್ಕಂಥ ಮನವಿ.